ರಾಜ್ಯದ ಕಣ ಕಣ ಕೂಗುತ್ತಿದೆ.
Hi friends, Naanu MK from Star Kannada Facts YouTube channel. Day 1. ಯಾಕಪ್ಪ ಏನು ಡೇ 1 ಅಂತ ಹೇಳ್ತಾರೆ ಅಂತೇಳಿ ಯೋಚನೆ ಮಾಡ್ಬೋದು. ಇವತ್ತು ನಾಳೆ ನಮ್ಮ ಫೆಸ್ಟಿವಲ್, ಶಿವಮೊಗ್ಗದ ಹಬ್ಬ, ಹಿಂದೂ ಮಹಾಗಣಪತಿಯನ್ನು ಬಿಡುವಂಥ ದಿನ. ಸೊ ಅರ್ಲಿ ಪ್ರಿಪ್ರೇಷನ್ ಹೇಗಿರುತ್ತೆ ಅಂತ ತೋರ್ಸೋದಕ್ಕೆ ಬಂದಿದ್ದೀನಿ. ನಾಳೆ ಕೂಡ ಏನಿದೆ ಅಂತೇಳಿ ತೋರಿಸ್ತೀನಿ. ನೀವೀಗೇನು ನೋಡ್ತಾ ಇದ್ದೀರಲ್ಲ, ಇದು ಅರ್ಲಿ ಪ್ರಿಪ್ರೇಷನ್ನು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇದರ ಕಂಪ್ಲೀಟ್ ದೃಶ್ಯನ ನಾನು ನಿಮಗೆ ನಾಳೆ ತೋರಿಸ್ತೀನಿ. ಇದು ಈ ಬಸ್ಗಳಲ್ಲಿ ಇರೋರು ಯಾರು ಪ್ಯಾಸೆಂಜರ್ಸ್ ಅಲ್ಲ. ನೀವು ನೋಡ್ಬೋದು, ನಾಳೆಯ ಶಿವಮೊಗ್ಗದ ರಣರಂಗಕ್ಕೆ ರೆಡಿಯಾಗಿ ಬರ್ತಾರಂತ ಪೊಲೀಸರು. ನನ್ನ ವಾಯ್ಸ್ ಕೇಳ್ತಾ ಇದೆಯಲ್ಲ ಗೊತ್ತಿಲ್ಲ, ಪೂಜೆ ಅಂತ ಆಗ್ತಿದೆ. ಪೂಜೆ ನಿಮ್ಗೆ ತೋರಿಸ್ತೀನಿ. ನಾಳೆ ಗಣಪತಿ ಬಿಡ್ದು ಇನ್ನೂ ಕ್ರೇಜ್ ನಾಳೆ ಇರುತ್ತೆ. ವಾಯ್ಸ್ ಕ್ರೇಜ್ ನಾಳೆ.
ಪ್ರಾಂತ ಕಾರ್ಯವಾದಂತ ಪಟ್ಟಾಭಿಜಿಯವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ.
ಫ್ರೆಂಡ್ಸ್, ಈಗ ತೋರಿಸಿದ್ದು ಗೋಪಿ ಸರ್ಕಲ್ ವೈಬ್ ಆಯ್ತು. Hi friends, welcome back to day 2. Day 2 ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಗಣಪತಿ ವಿಸರ್ಜನೆ ಮಾಡುವಂಥ ದಿನ. ಸೊ ನಾನು ನಿನ್ನೆ ಏನೆಲ್ಲ ಹೇಳ್ಕೊಂಡು ಬಂದಿನೋ ಅಂದರೆ ಬ್ಯಾಕ್ ಕ್ಲಿಪ್ಸಲ್ಲಿ ನೋಡ್ಕೊಂಡು ಬಂದಿರೋದು ಅದೆಲ್ಲ ನಿನ್ನೆದು. ಸೊ ಇವತ್ತು ಹೋಗಿ ಅಲ್ಲಿ ಹೇಗಿದೆ ವೈಬ್ ಅಂತ ಹೇಳಿ ತೋರಿಸ್ತೀನಿ. ಗಿಚ್ಚಾಗಿ ರೆಡಿ ಹೋಗ್ತಾ ಇದೀನಲ್ಲ, ಅಲ್ಲಂತೂ ನಿಮ್ಗೆ ಏನೇನೋ ಏನು ಮಾತಾಡೋದು ಏನೇನೋ ಕೇಳಿಸಲ್ಲ, ಜಸ್ಟ್ ಕ್ಲಿಪ್ಸ್ ಮಾತ್ರ ಹಾಕ್ತೀನಿ. ಸೊ ಹಾಗಾಗಿ ಈಗಲೇ ಒಂದು ಸ್ವಲ್ಪ ಬ್ಯಾಕ್ ಸ್ಟೋರಿ ಹೋಗ್ಬಿಡ್ತೀನಿ. ಅಲ್ಲಿ ಏನು ಸ್ಟ್ಯಾಚು ಎಲ್ಲ ನಿನ್ನೆ ತೋರಿಸ್ತೀನಲ್ಲ, ಅದ್ರ ಒಂದು ಸ್ವಲ್ಪ ಬ್ಯಾಕ್ ಸ್ಟೋರಿ ಹೋಗ್ತೀನಿ. ಯಾಕಂದರೆ ಬ್ಯಾಕ್ ಮಾಡೋದಕ್ಕೂ ಮೊದಲೇ ಅದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದನ್ನ ಯಾರು ವಹಿಸ್ಕೊಂಡಿರ್ತಾರೋ ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಮಾಡ್ತಾ ಇರ್ಬೇಕಾದ್ರೆ ಈ ಕಟರ್ ಬರುತ್ತಲ್ವಾ, ಬ್ಲೇಡ್ ಕಟರ್, ಆ ಕಟರ್ ಏನಾಗುತ್ತೆ ಅವ್ರ ಕೈಗೆ ಮಿಸ್ ಆಗಿತ್ತಾಗಿ ಅವ್ರ 2 ಫಿಂಗರ್ಸ್ ಕೂಡ ಕಟ್ ಆಗುತ್ತೆ. ಅಂದರೂ ಛಲ ಬಿಡದೆ ಅದನ್ನ ಮಾಡಿದ್ದಾರೆ, ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ನಮ್ಮ ಹಿಂದೂ ಹುಲಿಯ ಆಶೀರ್ವಾದ ತೆಗೆದುಕೊಂಡು ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಗೈಸ್, ಈ ಆ್ಯಂಗಲಿಂದ ಒಂದು ಫುಟೇಜ್ ತೋರಿಸ್ತೀನಿ ನೋಡಿ, ಏನು ಸಖತ್ತಾಗಿ ಕಾಣ್ತಾ ಇದೆ ಅಂತ ಹೇಳಿ, ಏನು ಅಲ್ಟಿಯಾಗಿ ಕಾಣ್ತಾ ಇದೆ ನೋಡಿ. ಗಾಯ್ಸ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇರೆ ಕೇಳಿಸ್ತಿದೆ. ದೇವ್ರನ್ನ ಪ್ಲೀಸ್ ಯೂಟ್ಯೂಬರ್, ಆಲ್ರೆಡಿ ಕಾಪಿರೈಟ್ ಸ್ಟ್ರೈಕಿಂದ ಹೊರಗಡೆ ಬಂದಿದ್ದೀನಿ. ಈ ಸಾಂಗಿಂದ ನಂದೇನು ತಪ್ಪಿಲ್ಲ, ನಾನೇನು ಹಾಕಿಲ್ಲ, ಹೊರಗಡೆ ಹಾಕ್ತಾರೆ ಸಾಂಗು. ನಾನು ಜಸ್ಟ್ ತೋರ್ಸೋದಕ್ಕೆ ಹೋಗ್ತೇನೆ, ಕಾಪಿರೈಟ್ ಮಾತ್ರ ಕೊಡಕ್ಕೆ ಹೋಗ್ಬೇಡಿ.
ಯಾವ ಇವು ಇವೆಲ್ಲ?
ಶಿವಮೊಗ್ಗದ ಬಿಜೆಪಿಯರಿಗೆ ಮೋಸ್ಟ್ ಎಕ್ಸೈಟ್ಮೆಂಟ್ ಪ್ಲೇಸ್ ಆದ ಗೋಪಿ ಸರ್ಕಲ್ ನಾವಿದ್ದೀವಿ. ಏನ್ ಕಾಣಿಸ್ತಾ ಇದೆಯಲ್ಲ ಬ್ಯಾಕು, ಇದು ಪೂರ್ತಿ ತಿಂಡಿ ಚಿತ್ರಾನ್ನ ಆಗಿರುತ್ತೆ. ಓ ಮೈ ಗಾಡ್, ಜಸ್ಟ್ ನೋಡಿ ಫ್ರೆಂಡ್ಸ್, ನೀವು ನೋಡ್ಬೋದು ನನ್ನ ರೈಟ್ ಸೈಡಿಗೆ ಇರೋದು ಮಾಲ್, ಅದು ಕೂಡ ಕ್ಲೋಸ್ ಆಗಿದೆ. ಎಲ್ಲ ಶಾಪ್ಸ್ಗಳನ್ನು ಕ್ಲೋಸ್ ಮಾಡಿದ್ದಾರೆ ಫ್ರೆಂಡ್ಸ್, ಎಲ್ಲ ಶಾಪ್ಗಳು ಕ್ಲೋಸ್ ಆಗಿದ್ದಾವೆ. ಓಕೆ, ಮೆಡಿಕಲಿಗೆ ಪರ್ಮಿಷನ್ನು ಕೊಡ್ತಾರೆ ಸರಿ, ಬಟ್ ಇಲ್ಲೊಂದು ಶಾಪ್ ನೋಡಿದೆ ನಾನು. ಶಾಪ್ ಯಾಕೆ ಕ್ಲೋಸ್ ಮಾಡಿಲ್ಲ?
ಸರ್, ಮೆಡಿಕಲ್ ಸರ್ ನಮ್ಮದು.
ಮೆಡಿಕಲ್ ಯಾವ ಮೆಡಿಕಲ್?
ಆದಿತ್ಯ ಪಶು ಔಷಧಾಲಯ ಸರ್.
ಎಷ್ಟು ಜನ ಕಸ್ಟಮರ್ ಬಂದಿದ್ದಾರೆ?
ಕಸ್ಟಮರ್ ಒಂದು 300 ಜನ ಬಂದಾರೆ ಸರ್.
ಗುರು, ಅಂತೂ ಇಂತೂ ಅರಸಾಸಪತ್ತು ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ. ಈಗ ಗಣಪತಿ ಎಲ್ಲಿದೆಯೋ ಅಲ್ಲಿ ತನಕ ಹೋಗಿ ಒಂದು ದರ್ಶನ ಮಾಡ್ಕೊಂಡು ಮತ್ತೆ ವಾಪಸ್ ಬರೋಣ. ಇನ್ ಮುಂದೆ ನನ್ನ ವಾಯ್ಸ್ ಅಂತ ದೇವರನ್ನ ನಿಮ್ಗೆ ಏನು ಕೇಳಲ್ಲ, ಜಸ್ಟ್ ಫುಟೇಜ್ಗಳು ಇಲ್ಲಿಂದ ಪಕ್ಕಾ ಫುಟೇಜ್ಗಳು ಇರುತ್ತೆ. ವಾಯ್ಸ್ ಅಂತ ದೇವರನ್ನ ಏನು ಕೇಳಲ್ಲ ನಿಮ್ಗೆ.
ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇರೋದು ರಾಜಬೀದಿಯಲ್ಲಿ ಹೋಗ್ತಾ ಇದ್ದೀನಿ. ನಿಮ್ಗೆ ದೇವರ ವಾಯ್ಸ್ ಅಂತ ಕೇಳಲ್ಲ, ಆದಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ವಾಯ್ಸ್ ಬಗ್ಗೆ.
ಸಾರ್ವಜನಿಕರು, ಭಕ್ತಾದಿಗಳು ಶಾಂತಿ ಸಂಯಮದಿಂದ ವರ್ತಿಸಿ, ನೂಕು ನುಗ್ಗಲು ಮಾಡಬೇಡಿ, ವದಂತಿಗಳನ್ನು ಹರಡಬೇಡಿ, ವದಂತಿಗಳನ್ನು ನಂಬಬೇಡಿ. ನಿಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಎಚ್ಚರವಿರಲಿ. ನಿಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ.
ಗೈಸ್, ಅಂತೂ ಇಂತೂ ಗಣೇಶನ ದರ್ಶನ ಮಾಡೋಕ್ಕೆ ಗಣೇಶನ ಹತ್ರ ಬಂದ್ವೇ ಬಿಟ್ವಿ. ಅಪ್ಪ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ಮುಚ್ಚಿ ಹಾರಾಡುವಾಗ ಅಳಬೇಡಮ್ಮ ಅಳಬೇಡ, ಭಾರತ ಮಾತೆ ಭಯಬೇಡ, ಬಜರಂಗ್ ದಳ ಇಲ್ಲಿದೆ, ಹಿಂದೂ ಶಕ್ತಿ ಇಲ್ಲಿದೆ, ಜೈ ಜೈ ಭಾರತ ಮಾತಾ, ಜೈ ಜೈ ಭಾರತ ಮಾತಾ.
ವಾಯ್ಸ್ ತೋರ್ಸಕ್ ಊರಲ್ಲಿ.
ಗುರು ನಿಧಾನಕ್ಕೆ ಗೋಪಿ ಸರ್ಕಲಲ್ಲಿ DJ ಡ್ಯಾನ್ಸಿಗೆ ಕುಣಿತಾ ಇದ್ದ ಕ್ರೌಡೆಲ್ಲ ನಿಧಾನಕ್ಕೆ ಇನ್ನೇನು ಗಣಪತಿ ಸರ್ಕಲಿಗೆ ಬರುತ್ತೆ ಅಂತ ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ರಶ್ ಆಗ್ತಾ ಇದೆ. ನಾನೆಲ್ಲ ಟಾಪ್ ಹತ್ತು ನಿಂತ್ಕೊಂಡಿದ್ದೀನಿ. ಶುರುವಾಯ್ತು ಗುರು ಈಗಿದ್ದ ಪಟಾಕಿಗಳ ಹಾವಳಿ. ನಾನು ಹೇಳಿದ್ದೇ ಎರಡು ಏನು ಕೇಳಿಸ್ತಾ ಇಲ್ಲ ಅಂತ ಗೊತ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಪಟಾಕಿ ಕೇಳಿದ್ ಮಾತ್ರ ಅಲ್ಟಿ ಆಗಿದೆ. ನೀವು ಇಲ್ಲೇ ನೋಡ್ತಾ ಇರಲ್ಲ, ಇದು ಪಟಾಕಿ ಕಿಡಿ ಬಿದ್ದು ಸುಟ್ಟೋಗಿರೋದು. ಫ್ರೆಂಡ್ಸ್, ನೀವಿದೇ ನೋಡ್ತಾ ಇರಲ್ಲ, ಇದು ಗೋಪಿ ಸರ್ಕಲ್ ನ ವೈಬ್ ಆಗಿರುತ್ತೆ.
ನಾವೀಗ ನಂಜಪ್ಪ ಹಾಸ್ಪಿಟ್ಲ್ ಎದುರುಗಡೆ ಬಂದಿದ್ದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಹಿಂದೂ ಮಹಾಸಭಾ ರಾಜಬೀದಿ ಉತ್ಸವ. ನೀವು ನೋಡಿದಿರಿ ಏನೇನೆಲ್ಲ ಮಾಡಿದೆ ಅಂತೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನು ಬೇಜಾರಿಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.
ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.